ಲೋಕಾಯುಕ್ತ ನ್ಯಾಯಾಧೀಶರಾದ ಬಿಎಸ್ ಪಾಟೀಲ್ ಅವರು ಇಂದು ಯಾದಗಿರಿ ಜಿಲ್ಲಾಡಳಿತ ಭವನದಲ್ಲಿರುವ ವಿವಿಧ ಕಚೇರಿಗಳಿಗೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆ ಬಗ್ಗೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ ಸೇರಿ ವಿವಿಧ ಕಚೇರಿಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ರು. ವಸತಿ ನಿಲಯದಲ್ಲಿ ಅವ್ಯವಸ್ಥೆ ಸರಿಪಡಿಸುವಂತೆ ಸೂಚಿಸಿದ್ದಾರೆ. ನಂತರ ಜಿಲ್ಲಾಡಳಿತ ಭವನದ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ದಾರೆ. ಪ್ರತಿಯೊಬ್ಬರೂ ತಮ್ಮ ಕಾಯಕದಲ್ಲಿ ಶ್ರೇಷ್ಠತೆ ಕಾಪಾಡಿಕೊಂಡು ಸಾರ್ವಜನಿಕರಿಗೆ ಅನುಕೂಲ ಮಾಡುವ ಕಾರ್ಯ ಮಾಡಬೇಕಾಗಿದೆ. ಪ್ರತಿಯೊಬ್ಬರು ಉತ್ತಮ ಕಾರ್ಯ ಮಾಡಬೇಕಂತ ಅಧಿಕಾರಿಗಳಿಗೆ ಬುದ್ಧಿಮಾತು ಹೇಳಿದ್ದಾರೆ.
ಅಂದರೆ ಸಾರ್ವಜನಿಕ ಹಿತಾಸಕ್ತಿ ಬಗ್ಗೆ ಇತ್ತು ಅಂತಂದ್ರೆ, ಈ ಮೈನಿಂಗ್ ಇರಲಿ, ಈ ಲೇಕ್ಸ್ ಇರಲಿ, ಎನ್ಕ್ರೋಚ್ಮೆಂಟ್ ಆಫ್ ಪಬ್ಲಿಕ್ ಪ್ರಾಪರ್ಟಿ ಇರಲಿ, ಅವುಗಳ ಬಗ್ಗೆ ಎಷ್ಟೋ ಸಾರಿ ನಾವು ಪ್ರೆಸ್ ರಿಪೋರ್ಟ್ ಆಧಾರದ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಸೆನ್ಸಿಟೈಸ್ ಜನರನ್ನು ಸೆನ್ಸಿಟೈಸ್ ಮಾಡಲಿಕ್ಕೆ ಸಹಾಯ ಮಾಡಿ, ಸ್ವಚ್ಛತೆ ವಿಷಯದಲ್ಲಿ ಇರಲಿ, ಈ ಹಾಸ್ಟೆಲ್ಗಳ ವಿಚಾರದಲ್ಲಿ ಇರಲಿ, ಅದು ನಮ್ಮ ನಿಮ್ಮ ಎಲ್ಲರ ಜವಾಬ್ದಾರಿ. ನಮ್ಮ ನಮ್ಮ ಫೀಲ್ಡ್ನಲ್ಲಿ ನಾವು ಏನೇನು ಮಾಡಲಿಕ್ಕೆ ಶಕ್ಯದೆಯೋ ಅದನ್ನು ಮಾಡಿ ತೋರಿಸಬೇಕು. ಒಂದು ವಿಷಯ ಸರ್ಕಾರಿ ಅಧಿಕಾರಿಗಳಿಗೆ, ಎಲ್ಲರಿಗೆ, ನಮ್ಮನ್ನು ಹಿಡ್ಕೊಂಡು ಎಲ್ಲರಿಗೆ ಹೇಳಬೇಕಾದದ್ದು, ಸಂವಿಧಾನದಲ್ಲಿ, ಭಾರತೀಯ ಸಂವಿಧಾನದಲ್ಲಿ ಒಂದು ಚಾಪ್ಟರ್ ಇದೆ, ಫಂಡಮೆಂಟಲ್ ಡ್ಯೂಟೀಸ್ ಅಂತ ಒಂದು ಚಾಪ್ಟರ್ ಇದೆ. ನಾವೆಲ್ಲ ಬರೀ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಓದ್ತೀವಿ, ಅದ್ರ ಬಗ್ಗೆನೇ ಮಾತಾಡ್ತೀವಿ. ಫಂಡಮೆಂಟಲ್ ಡ್ಯೂಟೀಸ್ ಅಂತ ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಇದೆ. ಆ ಚಾಪ್ಟರ್ನಲ್ಲಿ ಒಂದು ಫಂಡಮೆಂಟಲ್ ಡ್ಯೂಟಿ, ಅದರಲ್ಲಿ ಹತ್ತಾರಿದೆ, ಒಂದರ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಒಂದು ಏನು ಹೇಳ್ತದೆ ಅಂದರೆ, every citizen has got a fundamental duty to strive to achieve excellence in the sphere of his activity. ತಾನು ಯಾವ ರಂಗದಲ್ಲಿ ಕೆಲಸದಲ್ಲಿ ತೊಡಗಿದಾನೋ ಆ ರಂಗದಲ್ಲಿ ಅವನು ಶ್ರೇಷ್ಠತೆಯನ್ನು ಸಾಧಿಸಿ ತೋರಿಸಬೇಕು. ಇದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಅಂತ ಹೇಳ್ತಾರೆ. ಇದರಲ್ಲಿ ಹೌಸ್ ವೈಫ್ನು ಬಂತು, ಸ್ಟೂಡೆಂಟು ಬಂದರು, ಲೆಕ್ಚರರ್ ಬಂದರು, ಜಡ್ಜ್ ಬಂದರು, ಲೋಕಾಯುಕ್ತ ಬಂದರು, ಡೆಪ್ಟಿ ಕಮಿಷನರ್ ಬಂದರು, ಅಗ್ರಿಕಲ್ಚರ್ ಆಫೀಸರ್ ಬಂದರು, ಪತ್ರಿಕಾ ರಂಗದವರು ಬಂದರು, ಎಲ್ಲರೂ ಬಂದರು. ತಮ್ಮ ತಮ್ಮ ಲೇಬರ್, ಫಾರ್ಮರ್ ಎಲ್ಲರನ್ನ ಹಿಡ್ಕೊಂಡು ತಮ್ಮ ವೃತ್ತಿ ರಂಗದಲ್ಲಿ ಶ್ರೇಷ್ಠತೆಯನ್ನು ತೋರಿಸಬೇಕಾದದ್ದು ಅವನ ಮೂಲಭೂತ ಕರ್ತವ್ಯ. ಮೀಡಿಯೋಕರ್ ಆಗಿ ಕೆಲಸ ಮಾಡೋದಲ್ಲ. ಏ ನಾವು ಐದು ಹತ್ತುವರೆಗೆ ಬರ್ಬೇಕಾಗಿತ್ತು, ಹತ್ತುವರೆಗೆ ಬಂದೀವಿ, ಐದು ಗಂಟೆಗೆ ಹೋಗ್ಬೇಕಾಗಿತ್ತು, ಹೋಗೀವಿ, ಹಂಗಲ್ಲ. ಶ್ರೇಷ್ಠತೆಯನ್ನು strive to achieve excellence. Strive, not try to achieve excellence. Try ಮಾಡೋದಂದ್ರೆ ಆದಷ್ಟು ಪ್ರಯತ್ನ ಮಾಡೋದು. ಸ್ಟ್ರೈವ್ ಅಂದ್ರೆ ರಿಲೆಂಟ್ಲೆಸ್ ಆಗಿ ಪ್ರಯತ್ನ ಮಾಡೋದು. Relentless effort is called strive. So tahsildar, clerk, peon, ನಮ್ಮ ನಮ್ಮ ಫೀಲ್ಡ್ನಲ್ಲಿ ನಾವು ಏನು ಕೆಲಸ ಮಾಡಬೇಕಿದೆಯಲ್ಲ ಅದನ್ನು ಎಕ್ಸಲೆಂಟ್ ಆಗಿ ಪರ್ಫಾರ್ಮ್ ಮಾಡಬೇಕು. ಯಾಕೆ ಯಾಕೆ ಅನ್ನೋದನ್ನು ಹೇಳ್ತಾರೆ ಅದರಲ್ಲಿ. Because individual performance leads to Collective performance. Individual excellence leads to collective excellence, and collective excellence takes the nation to the great heights. ನಾವೀಗ ಶ್ರೇಷ್ಠ ಭಾರತ ನಿರ್ಮಾಣ ಮಾಡಬೇಕು, ಶ್ರೇಷ್ಠ ಒಂದು ಅಡ್ಮಿನಿಸ್ಟ್ರೇಟಿವ್ ಸಿಸ್ಟಮ್ ನಿರ್ಮಾಣ ಮಾಡಬೇಕು, ಶ್ರೇಷ್ಠ ಲೋಕಾಯುಕ್ತ ಸಿಸ್ಟಮ್ ನಿರ್ಮಾಣ ಮಾಡಬೇಕು, ಶ್ರೇಷ್ಠ ಜುಡಿಷಿಯರಿ ನಿರ್ಮಾಣ ಮಾಡಬೇಕು ಅಂತ ವಿಚಾರ ಇತ್ತು ಅಂದರೆ ಪ್ರತಿಯೊಬ್ಬನು ಅದರಲ್ಲಿ ತೊಡಗಿದಂಥ ಪ್ರತಿಯೊಬ್ಬನು ತನ್ನ ಕರ್ತವ್ಯದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಬೇಕು. ಆಯಿತು, Thank you very much.
Bureau report, S S V News, Yadgir.